Hello sir. Hi. ಏನ್ರಿ ಎಲ್ಲ ಊಟ ಆದ್ಮೇಲೆ ನೀರು ಕುಡಿದ್ರೆ, ನೀವು ಊಟಕ್ಕೆ ಮೊದಲೇ ನೀರು ಕುಡಿತಿದ್ದೀರಲ್ಲ. ಕೆಲವರು ನೀರು ಕುಡಿದ್ರೆ ಊಟ ಜಾಸ್ತಿ ಸೇರುತ್ತಂತೆ ಅಂತ ಸೀಕ್ರೆಟ್ ಏನಾಡಿದ್ರೆ ನನಗೆ ಹೇಳಿ. ಯಾಕೆಂದ್ರೆ ನಾನು ಈ ಪಾರ್ಟಿ ಮುಗಿಸ್ಕೊಂಡು ಇನ್ನೊಂದು ಪಾರ್ಟಿಗೆ ಅಟೆಂಡ್ ಆಗ್ಬೇಕಾಗಿದೆ. <laughs> ಏನ್ ಮಕ ಮಕ ನೋಡ್ತಿದ್ರಲ್ಲ, ಯಾರಾದ್ರೂ ಏನಾರು ಅಂತಾರಂತನಾ? ಇಲ್ಲಿ ಬೇರೆಯವರು ನಾವೇ, ಸಪ್ಲೈಯರು ನಾವೇ, ಕಸ್ಟಮರು ನಾವೇ. ಹಾಗಾದ್ರೇನೆ ನಾವು ಬಚಾವ್. <laughs> ಬನ್ನಿ ಬನ್ನಿಪ್ಪ, ನಿಮ್ಮ ಹೆಸರು ಹೇಳಿ ನಾನು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಸ್ಕೋತೀನಿ. ಬನ್ನಿ, ಕಮ ಕಮನು ಬನ್ನಿಪ್ಪ. <laughs> ನೋಡಿ, ನಿಮ್ಗೆ ಏನೇನು ಬೇಕೋ ಎಲ್ಲ ಸಂಕೋಚವಿಲ್ಲ ಜಮಾಯಿಸಿ ಬಿಡ್ಬೇಕು. ಮೊನ್ನೆ ಒಂದು ಸಿನಿಮಾದಲ್ಲಿ ಪಾರ್ಟ್ ಇತ್ತು. ಅರೆ, ಒಳ್ಳೆ ಸಿನಿಮಾದಲ್ಲಿ ಹೀರೋ ಕಂಡ ಕಾಣ್ತೀರಲ್ಲ, ಯಾವ್ದಾದ್ರು ಸಿನಿಮಾದಲ್ಲಿ ಪಾರ್ಟ್ ಮಾಡಿದ್ರ? ಹೋಗ್ಲಿ ನೋಡ್ತೀರಾ? ಅಲ್ರಿ, ಮೊದ್ಲು ವರ್ಷಕ್ಕೆ 2 ಪಿಕ್ಚರ್ ರಿಲೀಸ್ ಆಗ್ತಿತ್ತು. ಆಗ್ಲೇ ಬೆಳ್ಳಿ ಮೋಡ 20 ಸಾರಿ, ಕನಕದಾಸ 40 ಸಾರಿ ನೋಡಿದೆ. <laughs> ಈಗ ವಾರಕ್ಕೆ 2 ಕನ್ನಡ ಪಿಕ್ಚರ್ ರಿಲೀಸ್ ಆಗ್ತಿದೆ. ಅಟ್ಲೀಸ್ಟ್ ಒಂದು ಕನ್ನಡ ಪಿಕ್ಚರ್ ಆದ್ರೂ ನೋಡ್ಬಿಡ್ಬೇನ್ರಿ. ನನಗಂತೂ ಸಿನಿಮಾ ನೋಡದೆ ಹೋದ್ರೆ ಹುಚ್ಚಿ ಹಿಡಿದು ಬಿಡುತ್ತೆ. ನನ್ನ ಸಂಪಾದನೆ ಎಲ್ಲ ಬರೀ ಸಿನಿಮಾಕ್ಕೋಸ್ಕರನೇ.
ಮತ್ತೆ ಊಟಕ್ಕೆ?
ಊಟಕ್ಕ ನೋಡಿ, ಬೆಂಗಳೂರಿನಲ್ಲಿ ದಿವಸ ಎಲ್ಲಾದ್ರೂ ಒಂದ್ ಕಡೆ ಇಂತಿಂತ ಪಾರ್ಟಿ ನಡೀತಾನೆ ಇರುತ್ತೆ, ಅಲ್ಲಿ ಹೋಗ್ಬಿಡ್ತೀರಿ. ಅದಕ್ಕೋಸ್ಕರನೇ ಈ ಕೋಟು, ಈ ಟೈ. ಏನ್ ನಿಂತ್ಬಿಟ್ರಲ್ಲ? ಓ, I'm sorry. ತಗೊಳ್ಳಿ. ನೋಡಿ ಅವ್ರೆ, ನನಗೆ ನೀವು ಪರಿಚಯ ಇಲ್ಲದೆ ಹೋದ್ರು ಅದೇನೋ ನಿಮ್ಮನ್ ಕಂಡ್ರೆ ಇಂಟಿಮೆಸಿ ನಿಂಗೆ. ಹಾ, ಪರವಾಗಿಲ್ಲ ಬಿಡಿ. ಯಾಕಂತಂದ್ರೆ ನಾನು ಇದುವರೆಗೂ IP, VIP, UIP ಪಾರ್ಟಿಗಳೆಲ್ಲ ಅಟೆಂಡ್ ಆಗಿದ್ದೀನಿ. ಆ ಪಾರ್ಟಿಗಳೆಲ್ಲ ನಿಮ್ಮನ್ನ ನೋಡ್ಲೇ ಇಲ್ವಲ್ಲ.
IP ಅಂದ್ರೆ ಇಂಪಾರ್ಟೆಂಟ್ ಪರ್ಸನ್, VIP ಅಂದ್ರೆ very important person, UIP ಅಂದ್ರೆ ಅನ್ಇಂಪಾರ್ಟೆಂಟ್ ಪರ್ಸನ್. ಪರ್ಸನ್ ಯಾವ್ದಾದೇನು, ಪಾರ್ಟಿ ಮುಖ್ಯ. ನೋಡಿ, ನಾವು ಬೆಂಗಳೂರಲ್ಲಿ ಬದುಕ್ಬೇಕಾದ್ರೆ ಆಯಾ ಪಾರ್ಟಿಗೆ ತಕ್ಕಂತೆ ಡ್ರೆಸ್ನ ಬದಲಾಯಿಸ್ಕೊಂಡು ಹೋಗ್ಬೇಕು. ಡೆತ್ ಪಾರ್ಟಿ ಆದ್ರೂ ಚಿಂತೆ ಇಲ್ಲ, ಮ್ಯಾರೇಜ್ ಪಾರ್ಟಿ ಆದ್ರೂ ಚಿಂತೆ ಇಲ್ಲ, ಕೊನೆಗೆ ಊಟದ ಆದ್ರೂ ಚಿಂತೆ ಇಲ್ಲ. ಮಿಸ್ಟರ್, ಏನ್ರಿ ನಾ ಮಾತಾಡ್ತಾ ನಿಂತಿದ್ರೆ ಹಾಗೆ ಬಂದ್ಬಿಟ್ರಲ್ಲ, ಯಾಕ್ರಿ ನನ್ ಮಾತು ಬೋರ್ ಆಗತ್ತೇನ್ರಿ ನಿಮ್ಗೆ?
ಛೇ, ಎಲ್ಲಾದ್ರೂ.
ಹಾ, ನಿಮಗ್ ಬೋರ್ ಆಗಿಲ್ಲ. ನಮ್ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾ ಇದ್ರು, ಏನ್ ತಲೆ ಕೊರಿತಾನಪ್ಪ, ಏನ್ ತಲೆ ಕೊರಿತಾನಪ್ಪ ಅಂತ. ಪಾರ್ಟಿ ಮುಗಿದ್ಮೇಲೆ ಇನ್ನೊಂದು ಬರ್ತೀರಿ. ಸಾರಿ, ನೋಡಿ, ಈ ಪಾರ್ಟಿ ಮುಗಿದ್ಮೇಲೆ ಇನ್ನೊಂದು ಭರ್ಜರಿಯಾದ ಪಾರ್ಟಿ ಇದೆ, ಅಲ್ಲಿ ಬೇಕಾದಾಗ ತಿನ್ಬೋದು, ನಾಳೆಗೂ ಸ್ಟಾಕ್ ಮಾಡ್ಕೋಬಹುದು. ನೀವು ಮೊದ್ಲು ಹೋಗಿ, ಆಮೇಲೆ ಬರ್ತೀನಿ. ಯಾಕೆ ಅಂದ್ರೆ ಎಲ್ಲೋಯ್ತಿ ಪ್ರಾಣಿ, ಎಲ್ಲೋದ್ರೇನು ನನ್ಗೆ ಇವತ್ತಿದೆ ಗಟ್ಟಿ. ಹಾಯ್.
ಹಾಯ್ ಚಡ್ಡಿ Ranga. Hello.
You know, is Mister Pullaiah, ರಾಜಕೀಯದಲ್ಲಿ ಪ್ರಖ್ಯಾತ ಹಾಗೂ ಧೀಮಂತ ವ್ಯಕ್ತಿ.
ನಮಸ್ಕಾರ.
And is really a king maker.
Oh, how nice to meet you.
And you see, meet my friend Kamanna, famous film director.
Oh,
Glad to meet you.
Excuse me Mister Pullaiah, 1 minute please.
Please sit down. You are really beautiful.
ಹೌದಾ? Thank you, thank you very much. ನಿಮ್ ಪಿಕ್ಚರ್ನಲ್ಲಿ ನನ್ನ ಹೀರೋಯಿನ್ ಆಗಿ ತಗೋತೀರಾ?
Why not? ನಿನ್ನಂತ ಅಪ್ಸರೆಗೆ ಕೊಡದೇ ಇರ್ತೀನೇನು?
Thank you sir.
Ladies and gentleman, today special item ಅಂದ್ರೆ ಮಧ್ಯರಾತ್ರಿಯ ಮನರಂಜನೆ. ನಮ್ಮ ಸೌಂದರ್ಯ ರಾಣಿ, ನಾಟ್ಯ ಮಯೂರಿ, ಗಾನ ಕೋಕಿಲೆ ಮಿಸ್ ರೀಟಾ ಇನ್ನೇನು ಸದ್ಯದಲ್ಲೇ ನಿಮ್ಮ ಮುಂದೆ ಅವರು ಪ್ರತ್ಯಕ್ಷವಾಗ್ತಾರೆ. ತಮ್ಮ ನಯನ ಮನೋಹರವಾದ ಸೌಂದರ್ಯದಿಂದ, ಮಧುರವಾದ ಕಂಠದಿಂದ ತಮ್ಮನ್ನೆಲ್ಲ ಮನರಂಜಿಸ್ತಾರೆ. Yes, give her a big
ಇವನೇನ್ ಮಾಡ್ದ?
ನಾನು ಸೆಕೆಂಡ್ ಬ್ಲಾಕ್ ನಲ್ಲಿ ಡ್ಯೂಟಿಲಿದ್ದೆ ಸರ್. ಮನೆ ಕಾಂಪೌಂಡ್ ನಲ್ಲಿ ಬಟ್ಟೆ ಕದ್ದಿತ್ತಿದ್ದ, ಜನಗಳು ಹಿಡ್ಕೊಟ್ರು.
ಏಯ್, ಹೇಳ ಮೇಲೆ ಹೇಳ. ಇವನ್ ಹೇಳಿದ ನಿಜಾನಾ?
ಸುಳ್ಳು ಸರ್, ನಾನ್ ಕಳ್ಳ ಅಲ್ಲ.
ನಿಜ ಹೇಳಿದ್ರೆ ಸರಿ, ಇಲ್ದಿದ್ರೆ ಎಲಪನ್ಸ್ ಬಿಡ್ತೀನಿ. ಅಲ್ಲಿ ಯಾಕೆ ಹೋಗಿದೆ?
ಸುಮ್ನೆ ಹೋಗಿದೆ ಸರ್, ನಾನ್ ಕಳ್ಳ ಅಲ್ಲ.
ನಿಜ ಹೇಳು.
ಬಿಡಿ ಸರ್, ನಿಜ ಹೇಳ್ತೀನಿ. ನಾನು PUC pass ಮಾಡಿದ್ದೀನಿ ಸರ್, ನಿರುದ್ಯೋಗಿ. ನನ್ನ ತಂಗಿನ ಸಾಕ್ಬೇಕು, ಓದಿಸ್ಬೇಕು, ಅದಕ್ಕೋಸ್ಕರ.
ಎಷ್ಟು ದಿವಸದಿಂದ ಕಸ ಮಾಡ್ತಾ ಇದೀಯಾ?
ಇದೇ ಮೊದ್ಲು ಸರ್.
ಇದೇ ಮೊದ್ಲು? ಆ? ಏಯ್, ಎಲ್ಕೊಂಡು ಹೋಗಾಕ ಬಳಿಗೆ.
ಕೀ ಕುಡಿ.
Thankful. ಗೋವಾಕ್ ಹೋಗೋದಕ್ಕೆ ಸಾಕಲ್ಲ? ಓ ಸಾಕಮ್ಮ.
ದುಡ್ಡು ಕೊಡಿ ಸರ್.
ಹಾ, ದುಡ್ಡ ಬೇಕು.
ಬಿಡ್ರಿ ನನ್ನ, ಬಿಡ್ರಿ, ಬಿಡ್ರಿ. Watchman, watchman, watchman! Police, police, police!
ಏಯ್ ಇಳಿಯೋ.
Gopi, Gopi.